ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿ ಡಿ ಗ್ರೂಪ್ ಸಿಬ್ಬಂದಿಯವರಿಗೆ ಸಂಬಳದ ಬಗ್ಗೆ ವಿಚಾರಣೆ ಮಾಡಿ ಅವರಿಗೆ ಕೊಡತಕ್ಕಂತಹ ಸಂಬಳವನ್ನ ಕೊಡಬೇಕು ಅಂತ ತಾಲೂಕು ಡಾಕ್ಟರ್ ಆದಂತಹ ರಮೇಶ್ ರಂಗಣ್ಣವರ್ ಹಾಗೂ ADHO ಹಾಗೂ DHO ಅವರಿಗೆ ಸಿಬ್ಬಂದಿಗೆ ಕೊಡಬೇಕಾದಂತಹ ಸಂಬಳವನ್ನ ಕೊಡಬೇಕು ಅಂತ ಹೇಳಿದರು. ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ, ಬೆಳಗಾವಿ ಜಿಲ್ಲೆ ವರದಿಗಾರರು ಪ್ರವೀಣ್ ಮಾಂಗ.
ಹಾಕ್ತಾರಲ್ಲ 18,000 ಆಗ್ತದ. ಅಂದ್ರೆ ಅಷ್ಟು ಅಷ್ಟು ಏಜೆನ್ಸಿ ನುಗ್ಲಿಕತ್ತೈತೇನ್? ರೊಕ್ಕ ಎಷ್ಟ ಹಾಕ್ತಾರಮ್ಮ?
ಪೇಮೆಂಟ್ ಎಷ್ಟು ಹಾಕ್ತಾರೆ ಹೇಳ್ರಲ್ಲ.
ಎಲ್ಲ ಔಟ್ಸೋರ್ಸಿಗೆ ಹಿಂಗೇರಿ ಮೇಡಮ್ ರೀ, ಎಲ್ಲ ಇಲಾಖೆದಾಗ ರೀ. ಅದ ರೀ,
ತಗೊಳ್ರಿ ಫೋನ್,
ಹೊರಗುತ್ತಿಗೆ ನೌಕರನ್ನೆಲ್ಲ ಇವ್ರ ವೈರಿ ತಿಳ್ಕೊತಾರ್ರಿ ಅವ್ರಿ.
ನೀವು ತಗೊಳ್ರಿ ಡಿಸಿಗೆ.
ಎಷ್ಟು ಕತ್ರಿ ಹೊಡಿದ್ರಿ, 3 ಪಟ್ರಿ
ಸರ್ಕಾರ 18,000 ಕೊಡುತ್ತೆ ನಿಮ್ಗೆ.
ಸರ್, ನಮ್ಗೆ ವರ್ಷಕ್ಕೆ ವರ್ಷಕ್ಕೂ ಹೆಚ್ಚು ಮಾಡೋದಿಲ್ಲ, ಏನಿಲ್ಲ. ಅಷ್ಟು ಪೇಮೆಂಟ್ದೊಳಗೆ ನಾವು ಅಡ್ಡಾಡ್ತೇವ್ರಿ. ಮತ್ತು ಇಲ್ಲಿ ಸಿಬ್ಬಂದಿ ಅನ್ನೋದು ಗುರುಟಿ ಭಾಳ ಕಮ್ಮಿ ಐತ್ರಿ.
DHO ಯಾರು?
ನೀವು ಬಂದು ಮುಂದೆ ಮಾತಾಡಬೇಡ್ರಿ ನೀವು.
ತಗೊಳ್ಳಿ ಫೋನ್ ತಗೊಳ್ಳಿ. ಇದನ್ನ ಕಂಪಲ್ಸರಿ ತೆಗೆದ್ಬಿಟ್ಟು ಮಾಡಿಸ್ಬೇಕು. ಪಾಪ ಏನು ಇಲ್ದ ಬಡ ಮಕ್ಕಳು ಬಂದು 16 ವರ್ಷದಿಂದ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾರೆ, ತಾಯಂದ್ರು ತಮ್ಮದಿರು. ಸರ್ಕಾರ 18-19 ಸಾವಿರ ಏಜೆನ್ಸಿ ಕೊಡುತ್ತೆ, 6,000 ನೀವು ಕೊಡ್ತೀರಾ. ನೀವು ಒಬ್ರು ತಾಲೂಕ್ ಹೆಲ್ತ್ ಆಫೀಸರ್ ಆಗಿ ನೀವು ಇಷ್ಟನ್ನು ಗಮನಿಸ್ಲಿಲ್ಲ ಅಂದ್ರೆ ಹೆಂಗ್ರಿ? ಒಂದಿನಾನು ನೀವು ಕೇಳಲಿಲ್ವಾ? ಮತ್ತ 6,000 ಹೆಂಗ್ ಹಾಕ್ತಾರ್ರಿ? ನನಗ ಅವ್ರ ಇವ್ರ ಮೇಲೆಲ್ಲ ಹೇಳ್ಬೇಡ್ರಿ.
ಅವರು ಮೇಡಮ್. ಅವ್ರು PFI EPFI SI ಎಲ್ಲ ತುಂಬ್ತಾರಿಲ್ಲ ನೋಡ್ರಿ ಮೇಡಮ್ ರೀ. ಅದನ್ನ
ಅದೇನದು ಏನು ಇಲ್ಲ ಮೇಡಮ್.
ಈಗ ಒಂದ್ ನಿಮಿಷ ರೀ.
ಇಲ್ಲಿ ಅವರು ಮೇಡಮ್ ಅವ್ರು ಮಾತಾಡ್ತಾರೆ, ಚೌಧರಿ ಮೇಡಮ್, ಮಹಿಳಾ ಆಯೋಗದ DH.
Hello,
ನಮಸ್ಕಾರ ಮೇಡಮ್.
ನಮಸ್ಕಾರ. ನಾನೀಗ ರಾಯಬಾಗ್ ತಾಲೂಕ್ ಆಸ್ಪತ್ರೆಯಲ್ಲಿ ಇದ್ದೀನಿ. ಗ್ರೂಪ್ ಡಿ ಅಲ್ಲಿ ಎಷ್ಟು ಜನ ಇದ್ದೀರಮ್ಮ?
ಹಾಂ ಮೇಡಮ್.
ನಾನ್ ಕಿಲ್ಲಿಂಗ್ ಅಂತ ಹೇಳಿ 8 ಜನ ಅದೇವ್ರಿ. ಆಮ್ಯಾಗ ಡಿ ಗ್ರೂಪ್ ಅಂತ ಹೇಳಿ ಅವ್ರ 8 ಜನ ಅದಾರ.
16 ಜನ ಡಿ ಗ್ರೂಪ್ ಅಲ್ಲಿ ಕೆಲಸ ಮಾಡ್ತಾರೆ.
ಹಾಂ ಮೇಡಮ್.
6,000 ಸಂಬಳ ಹೆಂಗ ಹಾಕ್ತಾರೆ ಏಜೆನ್ಸಿ ಅವರು? ಸರ್ಕಾರದಿಂದ ಎಷ್ಟು ಬರುತ್ತೆ ದುಡ್ಡು?
6,000 6,000 ಅಂತ ಯಾರು ಗೊತ್ತಿಲ್ಲ ಮೇಡಮ್. ನನ್ಗೆ 6,000 ಯಾರು ಕೊಡ್ತಿಲ್ಲ.
ಹೌದಪ್ಪ, ನಾನೀಗ ಆಸ್ಪತ್ರೆಯಲ್ಲೇ ನಿಂತಿದ್ದೀನಲ್ಲ, 15 ವರ್ಷದಿಂದ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಏಜೆನ್ಸಿ ಅವ್ರ ಥ್ರೂ ಅವ್ರಿಗೆ ಸಂಬಳ ಆಗುತ್ತೆ. 6,000 ರೂಪಾಯಿ ಸಂಬಳ ಕೊಡ್ತಾ ಇದಾರಲ್ಲ, ಸರ್ಕಾರ ಎಷ್ಟು ಕೊಡುತ್ತೆ?
12,000 ಇದೆ ಮೇಡಮ್ ಅದು.
ಸರ್ಕಾರ ಎಷ್ಟು ಕೊಡುತ್ತೆ?
12,000 ಇದೆ ಮೇಡಮ್.
12,000 ಕೊಡುತ್ತಾ, 18,000 ಕೊಡುತ್ತಾ?
12,000 ಇದೆ madam.
Do you have clarity?
Check ಮಾಡ್ತೇನೆ ಮೇಡಮ್, ನನಗೆ ಗೊತ್ತಿರೋ ಪ್ರಕಾರ 12,000 ಇದೆ.
ಹಂಗೆಂಗ್ರಿ 12,000 ಹೆಂಗ್ ಕೊಡ್ತೈತ್ರಿ? ಆಯ್ತ್ರಿ, 12,000ನೇ ಇಟ್ಕೊಳ್ಳಿ. ನಾನು ಮಾತಾಡ್ತೀನಿ DC ಅವ್ರ ಹತ್ರ, ಮತ್ತೆ ನಿಮ್ಮ ಹೆಲ್ತ್ ಕಮಿಷನರ್ ಹತ್ರನೂ ಮಾತಾಡ್ತೀನಿ ನಾನು. ಈಗ 6,000 ರೂಪಾಯಿ ಕೊಡ್ತಾರಲ್ಲ, 6,000 ರೂಪಾಯಿ ಏಜೆನ್ಸಿಗೆ ಬಿಟ್ಕೊಡ್ತಾ ಇದ್ದೀರಾ, ನಿಮ್ಗೆ ಗೊತ್ತಾಗ್ತಾ ಇಲ್ವಾ?
6,000 ಒಮ್ಮೆ ಅವ್ರು ಯಾರು ನನ್ಗೆ ಹೇಳಿಲ್ಲ ಮೇಡಮ್. 6,000 ಅಂತ ಯಾವ್ದು ಇಲ್ಲ, 12,000 ತಗೊಂತಿದ್ದಾರೆ ಎಲ್ಲ. ನನ್ನ ಗಮನಕ್ಕೆ ಯಾರು ತಂದಿಲ್ಲ.
ಮೇಡಮ್ ಅವ್ರ PF PF EPF.
ಈಗ ನೀವು ಸುಳ್ಳು ಹೇಳ್ಬೇಕು ಇಲ್ಲ ನಾನ್ ಸುಳ್ಳು ಹೇಳ್ಬೇಕು? ನಾನಂತೂ ಸುಳ್ಳು ಹೇಳಕ್ ಆಗುದಿಲ್ಲ.
ಅಲ್ಲ, ಕರೆಕ್ಟ್ ಮೇಡಮ್,
ಹಂಗಿದ್ರೆ ನಿಮ್ಮ ಗಮನಕ್ಕಿಲ್ಲ ಆಗಿದ್ರೆ
ನನ್ಗೆ ಅವ್ರು ಯಾರು ಹೇಳಿಲ್ಲ, ನನಗೆ ಇಲ್ಲಿವರೆಗೂ
ಯಾರು ಹೇಳಿಲ್ಲ.
ಒಬ್ರು ಹೇಳಿಲ್ಲ.
ಆಯ್ತು, ನಾನು ಕಮಿಷನರ್ಗೂ ಮತ್ತೆ ಹೆಲ್ತ್ ಸೆಕ್ರೆಟರಿಗೆ ಮಾತಾಡ್ತೇನೆ.
6,000 ಅಂತ.
ತಗೊಳ್ಳಿ, ಯಾರ್ಯಾರು ಕನ್ಸರ್ನ್ ಇದ್ದೀರಾ ಇಲ್ಲಿವರೆಗೂ, ಇಷ್ಟು ವರ್ಷ ಅವ್ರಿಗೆ ಸರ್ಕಾರ ಏನ್ ದುಡ್ಡಾಗುತ್ತೆ, ಇಷ್ಟು ವರ್ಷ ಎಷ್ಟು ಬಂದಿಲ್ಲ, ಅದನ್ನೆಲ್ಲ ನೀವೇ ಕಟ್ಕೊಡ್ಬೇಕು. ನೆನಪಲ್ಲಿ ಇಟ್ಕೊಳ್ಳಿ. You are all irresponsible, ನೀವೆಲ್ಲ ಫೇಲ್ ಆಗಿದ್ದೀರಾ. ನೀವು DHO, you are the in charge for the entire district. ಒಂದ್ಸಲ ನೀವು ಮೀಟಿಂಗ್ ತಗೋಬೇಕ್ರಿ, ಒಂದು ಕೇಳ್ಬೇಕ್ರಿ, ವೈ ನೀವ್ ಯಾಕೆ ಕೆಲಸ ಮಾಡಿಲ್ಲ ಅದನ್ನ?
ಎಸ್ ಮೇಡಮ್. ಮೇಡಮ್, ಅಲ್ಲಿ ADH ನೋಡ್ತಾರೆ, ADH ಅವರು
ಆಯ್ತು, ADHO ನೀವು ಕೇಳಿದೀರಾ? ನೀವು ಒಂದ್ಸಲ ಆದ್ರೂ ಎನ್ಕ್ವೈರ್ ಮಾಡಿದೀರಾ?
ಮೇಡಮ್, ನಾನು ಲಾಸ್ಟ್ ಮೀಟಿಂಗ್ ಅಲ್ಲೇ ಕೇಳಿದ್ದೀನಿ, ಎಲ್ಲರಿಗೂ ಸರಿ ಇದೆ ಅಂತ ಹೇಳಿದಾರೆ. ಯಾಕಂದ್ರೆ ನನಗೆ
16 ವರ್ಷದಿಂದ ಆ ಹೆಣ್ಮಕ್ಳು, ಆ ಗಂಡ್ ತಮ್ಮಂದಿರು ಇಲ್ಲಿ ಕೆಲಸ ಮಾಡ್ತಾ ಇರೋದು. 6,000 ರೂಪಾಯಿ ಒಂದು 100 ರೂಪಾಯಿ ಇನ್ಕ್ರಿಮೆಂಟ್ ಇಲ್ಲದೆ ಕೆಲಸ ಮಾಡ್ತಾ ಇದ್ರೆ ಹೆಂಗ್ ಮಾಡ್ತಾ ಇದಾರೆ? ನೀವು ಹೇಳೋ ಪ್ರಕಾರ ಸರ್ಕಾರ 12,000 ಕೊಡ್ತಾ ಇದೆ ಅಂತ, THO ಹೇಳೋ ಪ್ರಕಾರ 18-19 ಸಾವಿರ ಬರುತ್ತೆ ಅಂತ. ನನಗ್ ಗೊತ್ತಿರೋ ಪ್ರಕಾರ 18,000 ಅಂತ ಗೌರ್ಮೆಂಟ್ ಹಾಕತ್ತೆ. ದುಡ್ಡೆಲ್ಲ ಏಜೆನ್ಸಿ ಕೊಡಕ್ ಹಾಕ್ತಾ ಇದ್ದೀರಾ? You have to take it very seriously and you have to report me back. And ಎಷ್ಟು ವರ್ಷ ನೀವು ಅವರಿಗೆ ದುಡ್ಡು ಹಾಕಿಲ್ಲ, ಅದನ್ನೆಲ್ಲ ನೀವು ಹಾಕ್ಬೇಕ್ರಿ. For how many years you have not put the money, you all have to pay for it.
Agency madam, ನಿಮ್ಮ ಇವ್ರು ಒಂದೊಂದು ಬೂಟದ ಕಿಮ್ಮತ್ತ 6,000 ರೂಪಾಯಿ ಅದಾವ್ರಿ.
ಮಾತಾಡ್ಬೇಕ್ರು. DHO ಹೇಳ್ತಾರ ನಮಗೆ ಗೊತ್ತೇ ಇಲ್ಲ ಅಂತ, ನೀವೇನ್ ಕೇಳುವುದಿಲ್ಲ. 6,000ಕ್ಕೆ ಯಾರಾದ್ರೂ ಕೆಲಸ ಮಾಡ್ತಾರೇನೋ?
ಹೇಳಿ.